ಹೊರಗಡೆ ನಾವೆಲ್ಲ ಮಾಡೋಣ, ನಮ್ಮ ಎಲ್ಲ ಕರ್ತವ್ಯಗಳನ್ನು ಪೂರೈಸೋಣ. ನಮಗೆ ಯಾವ್ಯಾವ ಕರ್ತವ್ಯಗಳು ಸಿಕ್ಕಾವ ಅವುಗಳನ್ನೆಲ್ಲ ನಾವು ಮಾಡೋಣ, ಅದು ನ್ಯಾಯಯುತವಾಗಿ ಮಾಡೋಣ. ನಮ್ಮ ಮನಸ್ಸು ಒಪ್ಪಬೇಕು, ಇದು ಸರಿ ಐತಿ ಅಂತ ಹೇಳಿ ಹಾಗೆ ಮಾಡಬೇಕು. ಹಾಗೆ ಒಂದು ವೇಳೆ ನಾವು ಮಾಡಿ ಪುರುಷೋತ್ತಮನನ್ನು ಭಜಿಸುವುದು ಅದು ಏನದಲ್ಲ, ನಿಜವಾದಂಥ ಸಾಧನೆ. ಹೊರಗಡೆನೂ ಸಹಿತ ಬಹಳಷ್ಟು ಇನ್ನೊಬ್ಬರಿಗೆ ಅನ್ಯಾಯವನ್ನು ಮಾಡಬಾರ್ದು. ಒಬ್ಬ ಹೆಣ್ಮಗಳಿದ್ದಳು ಒಂದು ಹಳ್ಳಿ ಒಳಗೆ, ಆಕೆದೊಂದು ಎರಡು ಎಕರೆ ಜಮೀನಿತ್ತು. ಪಾಪ ಆ ಹೆಣ್ಮಗಳು ಒಬ್ಬಳೇ ಇದ್ದಳು, ಆಕೆಗೆ ಯಾರೂ ಇರಲಿಲ್ಲ. ಸಮೀಪದವ ಒಬ್ಬ ದೊಡ್ಡ ಮನುಷ್ಯ ಇದ್ದ, ಅವಂದು ಸಾಕಷ್ಟು ಹೊಲ. ಆದರೆ ಈ ಎರಡು ಎಕರೆನೂ ತಂದೆ ಆಗಬೇಕು ಅಂತ ಅವನದು ಇಚ್ಛೆ ಇತ್ತು. ಹೆಂಗೋ ಮಾಡಿ ಏನೋ ಕಾನೂನು ಮಾಡಿ ಕಾಯ್ದೆ ಮಾಡಿ ಆ ಎರಡು ಎಕರೆನೂ ಅವನ ಹೆಸರ್ಲೇನ ತೊಗೊಂಡ. ಈ ಹೆಣ್ಮಗಳು ಒಬ್ಬಳೇ ಇದ್ದಳು, ಆಕೆಗೆ ಯಾರೂ ಇರಲಿಲ್ಲ. ಆಕೆದ ಕಾನೂನು ಯಾರು ಕೇಳೋರು? ಕಾನೂನ ಬಡವ್ರಿಗೆ ಎಲ್ಲಿ ನ್ಯಾಯ ಎಲ್ಲಿ ಇರ್ತದ? ಆಕೆ ಏನು ಮಾಡಿದಳು ಅಂದ್ರೆ, ಆಯ್ತಿನ ಜಮೀನಂತೂ ಬಿಡುವುದದ, ಬಿಡುವಾಗ ಅವನಿಗೆ ಹೊಲ್ದಾನ ಅವನಿಗೆ ಹೇಳಿ ಬಿಡಬೇಕು ಒಂದು ಮಾತಂತ ಹೇಳಿ ಹೊಲಕ್ಕೆ ಹೋದಳು ಒಂದು ದಿವಸ. ಆಕೆ ಇನ್ನೇನು ಹೊಲ ಬಿಟ್ಟು ಹೋಗುವವಳೇ ಇದ್ದಳು. ಆಕೆ ಅವನಿಗೆ ಹೇಳಿದಳು ಜಮೀನುದಾರನಿಗೆ, ನೀವು ಅನ್ಯಾಯವಾಗಿ ನನ್ನ ಹೊಲವನ್ನು ತೆಗೆದುಕೊಂಡ್ರಿ, ತೆಗೆದುಕೊಳ್ಳುವಾರ ಯಾಕಂತ, ಈಗ ನಾನು ಒಂದು ಇಷ್ಟು ವರ್ಷಗಳವರೆಗೆ ಈ ಹೊಲದಾಗಿದ್ದೆ, ಈ ಹೊಲದಾಗಿಂದ ಒಂದು ಚೀಲ ಮಣ್ಣರೇ ತೊಗೊಂಡು ಹೋಗ್ತೀನಿ ಅಂತಂದಳು. ಆಕೆ ಒಂದು ಗೋಣಿ ಚೀಲದಾಗ ಮಣ್ಣು ತುಂಬಿದಳು, ಒಂದು ಐವತ್ತು ಅರವತ್ತು ಕಿಲೋ ಮಣ್ಣು ತುಂಬಿದಳು. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಇದನ್ನು ಇಟ್ಟುಕೊಂಡು ಅಲ್ಲೇ ನಮ್ಮ ಮಣ್ಣದ ಅಂತ ಹೇಳಿ ಇರಲಿ ಅಂತ ಅಂದಳು. ಆಯಿತು ಅಂತ ಹೇಳಿ ತೆಗೆದುಕೊಂಡು ಹೋಗಂತಂದಿವ. ಹೊಲ ಒಯ್ತಾರ ಏನು ಮಣ್ಣು ಒಯ್ತಾರಲ್ಲ ಅಷ್ಟೇ. ಅವಾಗ ಆಕೆ ಅದು ಐವತ್ತು ಕಿಲೋ ಭಾರ ಆಕೆಗೆ ಎತ್ತಲಿಲ್ಲ. ಇವ ಇದ್ದಲ್ಲ, ಅವನಿಗೆ ಹೇಳಿದಳು ನೀನೇ ಎತ್ತಿ ಕೊಡು ಅಂತಂದಳು. ಇವ ಎಲ್ಲ ಕಾನೂನುದಾಗ ಹುಷಾರ್ ಕರೆ, ದೇಹದಾಗ ಇವಂಗೂ ತಾಕತ್ತಿರಲಿಲ್ಲ, ಕಾಯ್ದೆದಾಗ ಎಲ್ಲ ಹುಷಾರ. ಇವನಿಗೆ ಅದು ಎತ್ತಾಕ ಪ್ರಯತ್ನ ಮಾಡ್ದ ಎತ್ತಾಕ ಪ್ರಯತ್ನ ಮಾಡ್ದ ಐವತ್ತು ಕಿಲೋ ಎತ್ತವಲ್ದು. ಅವಾಗ ಆಕೆ ಹೇಳಿದಳು, ನೋಡು ನಿನಗೆ ಐವತ್ತು ಕಿಲೋ ಮಣ್ಣು ನಂದು ಭಾರ ಆಗೈತಿ, ಇದೇ ಎತ್ತವಲ್ದು, ಇನ್ನು ಎರಡು ಎಕರೆ ಹೊಲ ಹೆಂಗೆ ಎತ್ತತಿ ಅಂತಂದ್ರೆ ಆಕೆ.
ಅದು ನಿನಗೆ ಭಾರ ಆಗ್ಲಾರ್ದ ಬಿಡ್ತದೆ ಏನು? ನಿನ್ನನ್ನು ಮುಗಿಸಲಾರ್ದ ಬಿಡುವುದಿಲ್ಲ ಅದು. ಐವತ್ತು ಕಿಲೋ ಮಣ್ಣು ಬೇರೆದವ್ರದ್ದು ಹೆಂಗೆ ನಿನಗೆ ಭಾರ ಆಗೈತಲ್ಲ, ಹಂಗೆ ಎರಡು ಎಕರೆ ಹೊಲಾನು ನಿನಗೆ ಭಾರ ಆಗ್ತದೆ. ಯೋಚನೆ ಮಾಡು ಅಂತ ನೋಡ್ರಿ, ಆಕೆದು ಹೇಗದ ತರ್ಕ. ಹಾಗೆ ನಮಗೆ ನಾವು ಯಾರ್ದರೆ ತೊಗೊಂಡಿವಿ ಅಂತಂದ್ರೆ ಭಾರ ಆಗ್ತದೆ, ವಜ್ಜೆ ಆಗ್ತದೆ. ಅದಕ್ಕೆ ಮನುಷ್ಯ ಬಳಲ್ತಾನೆ. ಅದು ಹೊರಗಡೆ ಗಂಟು ಕಾಣೋದಿಲ್ಲ, ಒಳಗೆ ಹೊತ್ಕೊಂಡಿರ್ತಾನೆ, ಅದು ಒಳಗೆ ಕೊರಿತಾ ಇರ್ತದೆ. ನಮ್ಮದೇ ಗಂಟಿತ್ತು ಅಂತಂದ್ರೆ ನಮಗೆ ಎಷ್ಟು ನೆಗುತ್ತದ ಅಷ್ಟೇ ನಾವು ಹೊತ್ಕೊಂಡಿದ್ವಿ ಅಂತಂದರೆ ಹಗರಾಗಿ ಹೊಂಟಿರ್ತಾನೆ, ಯಾರ್ದು ಚಿಂತಿಲ್ಲ. ಅದಕ್ಕಾಗಿ ಹೊರಗಡೆ ಪ್ರಪಂಚ ಮಾಡುವಾಗ ಮನಸ್ಸಾಕ್ಷಿಯಾಗಿ ಮಾಡುವುದು ಮತ್ತು ನಮ್ಮ ಮನಸ್ಸನ್ನು ಪುರುಷೋತ್ತಮನಲ್ಲಿ ಪರಮಾತ್ಮನಲ್ಲಿ ಇಡುವುದು.